ಮೂರು ವರ್ಷದ ಹನಾನ್ ಅಲ್ ದಕ್ಕಿ ಎಂಬ ಬಾಲೆ ತನ್ನ ಸಹೋದರಿ ಇಪ್ಪತ್ತೆರಡು ತಿಂಗಳ ಮಿಸ್ಕಿ ಜೊತೆ ಆಸ್ಪತ್ರೆಯಲ್ಲಿ ಮಲಗಿದ್ದಾಳೆ ಮತ್ತು ಆಗಾಗ ಪ್ರಶ್ನೆ ಮಾಡ್ತಾ ಇದ್ದಾಳೆ, ಎಲ್ಲಿ ನನ್ನ ಅಮ್ಮ, ನನ್ನ ಕಾಲು ಎಲ್ಲಿ ಹೋದವು? ಆದರೆ ಈ ಪ್ರಶ್ನೆಗೆ ಉತ್ತರ ಕೊಡೋಕೆ ಅಲ್ಲಿನ ನರ್ಸ್ ಆಗಲಿ ವೈದ್ಯರಿಗೆ ಸಾಧ್ಯ ಆಗ್ತಾ ಇಲ್ಲ. ಇಸ್ರೇಲ್ನ ಬಾಂಬ್ ದಾಳಿಗೆ ಗಾಯಗೊಂಡ ಈ ಇಬ್ಬರು ಮಕ್ಕಳ ಕಾಲನ್ನು ಕತ್ತರಿಸಲಾಗಿದೆ. ನಾಲ್ಕು ತಿಂಗಳಿಂದ ಈ ಮಕ್ಕಳು ಆಸ್ಪತ್ರೆಯಲ್ಲಿದ್ದಾರೆ. ಈ ಮಕ್ಕಳ ತಂದೆಯ ಸಹೋದರಿ ಶಫಾ ಅಲ್ದಾಕಿ ಈ ಮಕ್ಕಳ ಜೊತೆಗಿದ್ದಾರೆ. ಈ ಮಕ್ಕಳ ತಾಯಿ ಬಾಂಬ್ ದಾಳಿಗೆ ಬಲಿಯಾಗಿದ್ದಾರೆ.
ಸೆಪ್ಟೆಂಬರ್ ಎರಡರಂದು ಈ ಇಬ್ಬರು ಮಕ್ಕಳ ತಾಯಿಯಾದ ಶೈಮಾ ಅಲ್ ದಕ್ಕಿ ಅವರು ಬೆಳಗ್ಗೆ ಬೇಗನೆ ಎದ್ರು ಮತ್ತು ಪೋಲಿಯೋ ವ್ಯಾಕ್ಸಿನ್ಗಾಗಿ ಈ ಮಕ್ಕಳಿಬ್ಬರನ್ನು ಕೊಂಡು ಹೋಗಿ ವ್ಯಾಕ್ಸಿನ್ ಹಾಕಿಸಿದರು. ಹೀಗೆ ವ್ಯಾಕ್ಸಿನ್ ಹಾಕಿಸಿದ ಮರುದಿನ ಈ ತಾಯಿ ಮತ್ತು ಮಕ್ಕಳು ಮಧ್ಯಾಹ್ನದ ಊಟ ಮಾಡಿದ್ದಾರೆ. ಇವರ ಮನೆ ದಾರುಲ್ ಬಲ ಎಂಬಲ್ಲಿದೆ. ಈ ಮಧ್ಯಾಹ್ನದ ಊಟವೇ ಆ ಮಕ್ಕಳ ಮತ್ತು ತಾಯಿಯ ಪಾಲಿನ ಮನೆಯ ಊಟವಾಗಿತ್ತು. ಇಸ್ರೇಲ್ ಆ ಮಧ್ಯಾಹ್ನ ಆ ಮನೆಗೆ ಬಾಂಬ್ ಹಾಕಿತು. ಇದರಲ್ಲಿ ಇಪ್ಪತ್ತೈದು ವರ್ಷದ ಆ ತಾಯಿ ಹತ್ಯೆಗೀಡಾದರು. ಅವರ ಪತಿ ಮೊಹಮ್ಮದ್ ಅಲ್ ದಕಿ ಸಹಿತ ಅವರ ಕುಟುಂಬದ ಇತರ ಸದಸ್ಯರಿಗೆ ಗಂಭೀರ ಗಾಯಗಳಾದವು. ಇಬ್ಬರು ಮಕ್ಕಳ ಕಾಲುಗಳು ಕತ್ತರಿಸಿದ ರೀತಿಯಲ್ಲಿತ್ತು. ಮೂರು ವರ್ಷದ ಹನಾನಳಿಗೆ ಗಂಭೀರ ಗಾಯಗಳಾದವು. ಅವಳ ಎರಡು ಕಾಲುಗಳನ್ನು ಕತ್ತರಿಸಲಾಯಿತು. ಒಂದು ಕಾಲನ್ನು ಮಂಡಿಯಿಂದ ಕತ್ತರಿಸಿದರೆ ಇನ್ನೊಂದು ಕಾಲನ್ನು ತುಸು ಕೆಳಗಿನಿಂದ ಕತ್ತರಿಸಲಾಯಿತು. ಮುಖ ಮತ್ತು ದೇಹದ ಇನ್ನಿತರ ಭಾಗಗಳಿಗೆ ಗಂಭೀರ ಗಾಯಗಳಾದವು. ಇದೇ ವೇಳೆ ಇಪ್ಪತ್ತೆರಡು ವಾರಗಳ ಪುಟ್ಟ ಶಿಶು ಮಿಸ್ಕಿಯ ಎಡಕಾಲನ್ನು ಕತ್ತರಿಸಬೇಕಾಯಿತು. ಈ ಮಕ್ಕಳ ತಂದೆ ಎರಡು ವಾರಗಳ ಕಾಲ ಗಂಭೀರ ಸ್ಥಿತಿಯಲ್ಲಿದ್ದರು. ಇಬ್ಬರು ಮಕ್ಕಳು ತೀವ್ರ ಆತಂಕದಲ್ಲಿದ್ದಾರೆ, ಭಯದಲ್ಲಿದ್ದಾರೆ. ಆಗಾಗ ತನ್ನ ಅಮ್ಮನನ್ನ ಕೂಗಿ ಕರೆಯುತ್ತಾರೆ ಎಂದು ಈ ಮಕ್ಕಳ ಬಳಿ ಇರುವ ಚಿಕ್ಕಮ್ಮ ಶೆಫಾ ಹೇಳುತ್ತಾರೆ. ಈ ಮಕ್ಕಳನ್ನು ನೋಡುವಾಗ ಆತಂಕವಾಗ್ತದೆ, ಅವರ ಭವಿಷ್ಯವೇನು ಎಂದು ಚಿಂತೆ ಆಗ್ತದೆ. ನಿನ್ನ ಅಮ್ಮ ಸ್ವರ್ಗದಲ್ಲಿದ್ದಾರೆ ಎಂದಷ್ಟೇ ನಾನೀಗ ಹೇಳುತ್ತಿದ್ದೇನೆ. ಬೆಳೆದಾಗ ಇವರ ಮನಸ್ಥಿತಿ ಏನಾಗಿರಬಹುದು? ಅವರದೇ ಪ್ರಾಯದ ಇತರ ಮಕ್ಕಳು ನಡೆದಾಡುವಾಗ ಈ ಮಕ್ಕಳ ಮನಸ್ಸು ಏನಂದಿತು? ಈ ಹನಾನ್ಲ ಇಷ್ಟದ ಉಡುಪನ್ನ ಆಕೆ ಇನ್ನೂ ಹೇಗೆ ಧರಿಸಬಲ್ಲಳು? ಚಂದದ ಉಡುಪನ್ನು ಶೂವನ್ನು ಆಕೆ ಕೇಳಿದರೆ ನಾನೇನು ಮಾಡಲಿ? ತೊಡಿಸುವ ವಿಧಾನ ಹೇಗೆ ಎಂದು ಶೆಫಾ ಕಣ್ಣೀರು ಹಾಕ್ತಾರೆ. ಈ ಶೆಫಾ ಅವರಿಗೆ ಮೂವರು ಮಕ್ಕಳಿದ್ದಾರೆ. ಆ ಮಕ್ಕಳ ಮಧ್ಯೆ ಈ ಮಕ್ಕಳ ಆರೈಕೆಯನ್ನು ಅವರು ಆಸ್ಪತ್ರೆಯಲ್ಲಿದ್ದು ಮಾಡುತ್ತಿದ್ದಾರೆ. ಕೆಲವೊಮ್ಮೆ ಆಟಿಕೆಗಳನ್ನು ಕೇಳುತ್ತಾರೆ, ಇನ್ನು ಕೆಲವೊಮ್ಮೆ ಬೇರೆ ಏನನ್ನಾದ್ರೂ ಕೇಳುತ್ತಾರೆ. ಆದರೆ ಅವರಿಗೆ ಒದಗಿಸುವುದಾದ್ರೂ ಹೇಗೆ? ಒಂದು ಕಡೆ ಇಸ್ರೇಲಿ ಸೇನೆ ದಾಳಿ ಮಾಡ್ತಿದೆ, ಬಾಂಬ್ ಹಾಕ್ತಿದೆ, ಇನ್ನೊಂದು ಕಡೆ ದಟ್ಟ ದಾರಿದ್ರ್ಯವಿದೆ. ಇದರ ನಡುವೆ ಈ ಮಕ್ಕಳನ್ನು ನೋಡುವಾಗ ಹೃದಯ ಒಡೆದು ಬರುತ್ತದೆ ಎಂದು ಶೆಫಾ ಹೇಳುತ್ತಾರೆ.